Hi hello friends, welcome back to BGRS YouTube channel. Shri ಗುರುಭ್ಯೋ ನಮಃ. ನಾನಿವತ್ತು ಹೊಸ್ತಿಲ rangoli ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಬೆಳಗ್ಗೆ ಎದ್ದು ನಾವು ಮಂಗಳ ಮತ್ತು ಹೊಸಲನ್ನ ಗೋಮಯದಿಂದ ನಾವು ರಂಗವಲ್ಲಿ ಹಾಕಬೇಕು. ಮತ್ತು ಕಸ ಗುಡಿಸಿ ಗೋಮಯದಿಂದ ಹೊಸಲು ಸಾರಿಸಿ rangoli ಹಾಕಬೇಕು. ಬೆಳಗ್ಗೆ ಎದ್ದು ಗೋಮಯದಿಂದ ನಾವು ಹೊಸ್ತಿಲನ್ನು ಸಾರಿಸ್ಕೋಬೇಕಾಗತ್ತೆ. ಮತ್ತು ಅಂಗಳನೂ ಅಷ್ಟೇ, ನಾವು ಪ್ರಾತಃ ಕಾಲದ ಹಾಡುಗಳನ್ನ ಹೇಳ್ತಾನು ನಾವು ಇದನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ಬಟ್ಟೆಯಿಂದನೂ ನಾವು ಒರೆಸ್ಕೋಬಹುದು. ಇದು ಒರೆಸ್ಕೊಂಡಾದ್ಮೇಲೆ ಇವಾಗ ನಾವು ನಾಲ್ಕು ನಾಲ್ಕು ಎಳೆದು 6 ಸರಿ ಈ ಹೊಸ್ಲು ಮೇಲೆ ನಾವು rangoli ಹಾಕಬೇಕಾಗತ್ತೆ. 1 2 3 4. ತಿರ್ಗಾ ಇಲ್ಲಿ 1 2 3 4, 1 2 3 4, 1 2 3 4, 1 2 3 4. ಒಟ್ಟು 24 ಎಳೆ ರಂಗೋಲೆಗಳನ್ನ ನಾವು ಹಾಕೋಬೇಕು. 24 ಎಳೆಗಳನ್ನೇ ನಾವು ಯಾಕೆ ಹಾಕಬೇಕು ಅಂದರೆ, 24 ತತ್ವಾಭಿಮಾನಿ ದೇವತೆಗಳು, ಭಗವಂತ 24 ಕೇಶವಾದಿ ರೂಪಗಳ ಅನುಸಂಧಾನವಾಗಿ ನಾವು 24 ಎಳೆಗಳನ್ನ ಹಾಕಬೇಕು. ನಮಗೆ ಹೊಸ್ಲಲ್ಲಿ ಮುಖ್ಯವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನ ಇರುತ್ತೆ. ಆದ್ದರಿಂದ ನಾವು ಹೊಸ್ಲನ್ನ ಯಾವಾಗಲೂ ತುಳಿಯೋದಾಗಲಿ ಮತ್ತು ಅದರ ಮೇಲೆ ಕೂತ್ಕೊಳ್ಳೋದಾಗಲಿ ಮಾಡಬಾರ್ದು. ಅದನ್ನು ನಾವು ಪೂಜೆ ಮಾಡಬೇಕು. ನಾವು rangoli ಹಾಕಿದ್ಮೇಲೆ ತಕ್ಷಣವೇ ಕೆಮ್ಮಣ್ಣು ಹಾಕೋಬೇಕು. rangoli ಕೆಮ್ಮಣ್ಣು ಮಂಗಳ ದ್ರವ್ಯ, ಆದ್ದರಿಂದ rangoli ಜೊತೆಗೆ ಕೆಮ್ಮಣ್ಣು ಹಾಕ್ಕೋಬೇಕಾಗತ್ತೆ. ಮಧ್ಯದಲ್ಲಿ ನಾನು ಕಮಲನ ಬಿಡಿಸ್ತೀನಿ, ಕಮಲದ ಹೂವನ್ನು. ನಾವು ಹೊಸಲು ಸಾರಿಸೋವಾಗ ಬಾಗಿಲಿಂದ ಹೊರಗಡೆ ಬಂದು ನಾವು ಸಾರಿಸ್ಬೇಕು. ಆಮೇಲಿಂದ ಮಧ್ಯದಲ್ಲಿ ನಾವು ಇದು ಕಮಲದ ಹೂವನ್ನು ಹಾಕಿದ್ದೀನಿ. ನಾನು ಕಮಲ ಹೂದ ಎಡಗಡೆಗೆ ಸೂರ್ಯನ ಬಿಡಿಸ್ತೀನಿ.
ಸೂರ್ಯ ಈ ಕಡೆ ಬಲಗಡೆಗೆ ಚಂದ್ರ. ಸೂರ್ಯ ಚಂದ್ರನ ನಾವು ಯಾಕೆ ಬಿಡಿಸ್ತೀವಿ ಅಂದರೆ, ಸೂರ್ಯ ಚಂದ್ರ ಇರೋವರೆಗೂ ನಮ್ಮ ಮನೆ ಚೆನ್ನಾಗಿರಲಿ ಅಂತ ಹೇಳಿ ಸೂರ್ಯ ಚಂದ್ರನ ನಾವು ಬಿಡಿಸ್ತೀವಿ. ಆಮೇಲೆ ಇನ್ನು ಎರಡು ಕಡೆ ಜಾಗದಲ್ಲಿ ನಾನೊಂದು ಹೂವನ್ನು ಬಿಡಿಸ್ತೀನಿ. ಹೂವು ಯಾಕೆ ಬಿಡಿಸ್ತೀನಿ ಅಂದರೆ, ಹೂವನ್ನು ಹೊಸ್ಲಿಗೆ ಏರಿಸಿದ್ದೀನಿ ಅಂತ ನಾನು ಸಂಧಾನ ಮಾಡಿಕೊಂಡು ಹೂವನ್ನು ಬಿಡಿಸ್ತೀನಿ. ಇದು ಪಾರಿಜಾತ ಹೂವು ಅಂದ್ಕೊಂಡು ಇದನ್ನು ನಾನು ಬಿಡಿಸ್ತೀನಿ. ಇದಾದಮೇಲೆ ನಾವು ಹೊಸ್ಲಿಗೆ ಅಡ್ಡಗೆರೆ ಎರಡು ಎಳೆನ ಎಳಿತೀನಿ. ಯಾಕೆ ನಾವು ಅಡ್ಡಗೆರೆ ಎಳಿಬೇಕು ಅಂದರೆ, ಅಸುರರು ಆಕಾಶದಲ್ಲಿ ಓಡಾಡ್ತಿರ್ತಾರೆ. ನಾವು rangoli ಹಾಕಿದರೆ ಅವರು ಅದನ್ನು ದಾಟಿ ಮನೆ ಒಳಗಡೆ ಬರೋದಿಲ್ಲ. ದುಷ್ಟಶಕ್ತಿಗಳಿಂದ ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಎರಡು ಅಡ್ಡಗೆರೆನ ರಂಗೋಲಿನ ಬಿಡಿಸ್ಕೋಬೇಕಾಗತ್ತೆ. ಮಧ್ಯೆ ಇದೆ ಅದಕ್ಕೆ. ಇಲ್ಲಿ ಯಾವ ಚಿತ್ರ ಬೇಕಾದ್ರೂ ನೀವು ಬಿಡಿಸ್ಕೋಬೋದು, ಯಾವ rangoli ಬೇಕಾದರೂ. ನಾ ಸುಮ್ಮನೆ ಇದನ್ನು ಹೀಗೆ ಬಿಡಿಸಿದ್ದೀನಿ. ಇದೆಲ್ಲ ಆದಮೇಲೆ ನಾವು ನಮ್ಮ ಎಡಗಡೆಗೆ, ಅಂದರೆ ನಾವು ಬಾಗಿಲಿಂದ ಹೊರಗಡೆ ಮನೆಯಲ್ಲಿ ಎಡಗಡೆಗೆ ಅಪಮೃತ್ಯು ಪರಿಹಾರ rangoli ಅಂತ ಹಾಕ್ತೀನಿ. ಅಪಮೃತ್ಯು ಇವಾಗ ನಾವೆಲ್ಲ ಹೊರಗಡೆ ಹೋಗ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ಅಪಮೃತ್ಯುವಿನಿಂದ ನಮ್ಮನ್ನು ಸಂರಕ್ಷಿಸ್ಕೊಳ್ಳೋಕ್ಕೆ ಇದೊಂದು ಅಪಮೃತ್ಯು ಪರಿಹಾರ rangoli. ಇದನ್ನು ಹಾಕೋವಾಗ ನಾವು ವಿಶ್ವಂಬರನನ್ನು ನೆನೆಸ್ಕೊಂಡು, ಗಣೇಶನನ್ನು ನೆನೆಸ್ಕೊಂಡು ಹಾಕ್ಕೋಬೇಕು. ಇದೆಲ್ಲ ಹಾಕಿದ ನಂತರ ನಾವು ಅರ್ಶಿನ ಕುಂಕುಮ ಪೂಜೆ ಮಾಡಬೇಕು.
ಅರಿಶಿನ ಮತ್ತು ಕುಂಕುಮ ದೇವರಿಗೆ ಹೊಸ್ಲಿಗೆ ಏರಿಸಬೇಕು. ಪರಿಹಾರ ರಂಗೋಲಿಗೂ ನಾವು ಪೂಜೆ ಮಾಡಬೇಕು. ನಾವು ಪ್ರಾತಃ ಕಾಲದಲ್ಲಿ ಯಾಕೆ ಮನೆ ಕಸ ಗುಡಿಸಿ, ಮನೆ ಅಂಗಳ ಮತ್ತು ತುಳಸಿ ಬೃಂದಾವನ, ಮನೆ ಅಂಗಳಕ್ಕೆ ರಂಗೋಲಿಗಳು ಯಾಕೆ ಹಾಕಬೇಕು ಅಂದರೆ, ವೈಷ್ಣವರು ಆಗಮಿಸಬೇಕಾದರೆ ಮನೆ ಕಂಗೊಳಿಸ್ತಾ ರಂಗೋಲೆ ಕೆಮ್ಮಣ್ಣು ಅದರಿಂದ ಕಂಗೊಳಿಸ್ತಾ ಇರಬೇಕು. ವೈಷ್ಣವರ ರೂಪದಲ್ಲಿ ರಂಗನೇ ಬರೋನೆಂದು ಆದರದಿಂದ ನಾವು ರಂಗನಿಗಾಗಿ ರಂಗವಲ್ಲಿಯನ್ನು ಹಾಕಬೇಕು. ನಾವು ರಂಗು ರಂಗಾಗಿ ರಂಗೋಲಿನ ಬಿಡಿಸಬೇಕು. ಇದಿಷ್ಟು ನಾನು ಹೊಸ್ತಿಲಿಗೆ ಹಾಕುವ ರಂಗೋಲಿ. ವಂದನೆಗಳು.
Thanks for watching this video. Please like, share and subscribe to our channel.